ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಂದ ಯಾವುದೇ ರೀತಿಯ ಅನ್ಯಾಯ ಆಗಿಲ್ಲ. ಶಿರಹಟ್ಟಿ ಶ್ರೀ ಫಕೀರ ದಿಂಗಾಲೇಶ್ವರ ಸ್ವಾಮೀಜಿ ಅವರಿಗೆ ತಪ್ಪು ಗ್ರಹಿಕೆ ಆಗಿದೆ ಎಂದು ಹುಬ್ಬಳ್ಳಿ-ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ಭಾರತೀಯ ಜನತಾ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಟೆಂಗಿನಕಾಯಿ ಹೇಳಿದರು.
ನೋಡಿ, ಪಾರ್ಟಿ ಒಳಗೆ ಇವತ್ತು ಜೋಶಿಯವರು ನಮ್ಮ ನಾಯಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಅನೇಕ ನಾಯಕರು ಇದ್ದಾರೆ. ಇವತ್ತು ಒಬ್ಬರು ಇಬ್ಬರು ಅನ್ನೋಂಥದ್ದಲ್ಲ. ನಮಗೆ ಸನ್ಮಾನ್ಯ ನರೇಂದ್ರ ಮೋದಿಯವರಂಥ ನಾಯಕತ್ವ ಐತಿ, ಅಮಿತ್ ಶಾ ಅವರಂಥ ನಾಯಕತ್ವ ಐತಿ, ರಾಜ್ಯದಲ್ಲಿ ಯಡಿಯೂರಪ್ಪನವರು ಇದ್ದಾರೆ. ಈ ರೀತಿ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರು ನಮ್ಮೆಲ್ಲದರ ಜೊತೆ ಇವತ್ತು ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಂಡು ಅಭಿವೃದ್ಧಿ ಕೆಲಸಕ್ಕಾಗಲಿ ಇನ್ನಿತರ ಎಲ್ಲ ಚಟುವಟಿಕೆಗಳು ಕೂಡ ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ನಮ್ಗೆ ಕೊಡ್ತಾ ಇದ್ದಾರೆ. ಈಗ ಯಾವುದೇ ಒಂದು ವ್ಯಕ್ತಿ ಅನ್ನುವಂಥದ್ದಲ್ಲ, ಎಲ್ಲರೂ ಕೂಡಿ ಒಂದು ಟೀಮ್ ವರ್ಕ್ ಆಗಿ ಕೆಲಸ ಮಾಡುವಂಥದ್ದು ಇರುತ್ತೆ. ಯಾರೋ ಒಬ್ಬರದ್ದು ಎರಡು, ಒಬ್ಬದು ಎರಡು ಮೂರು ಅನ್ನುವಂಥ ಹೆಸರು ಅಂತದಲ್ಲ, ಎಲ್ಲರೂ ಕೂಡಿ ಮಾಡ್ತಾರೆ. ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರು ನಮ್ಗೆ ಯಾವಾಗಲೂ ಕೂಡ ನಮ್ಮ ಬೆನ್ನೆಲುಬಾಗಿ ನಿಂತು ಏನೇನು ಕೆಲಸ ಕಾರ್ಯಗಳಿದ್ರು ಕೂಡ ಅವ್ರಿಗೆ ಸಂಪೂರ್ಣವಾಗಿ ಸಹಕಾರ ಕೊಡುವಂಥದ್ದನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಆ ರೀತಿಯಾದಂಥ ಯಾವುದೇ ಇಲ್ಲ. ಗುರುಗಳಿಗೆ ಏನಾದರೂ ಇದ್ರ ಬಗ್ಗೆ ಇತ್ತಂದರೆ ನಾವು ಅವ್ರಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಸಾಕಷ್ಟು ತುಳಿತಕ್ಕೊಳಗಾದವರು.
ಪ್ರಾಣ ಬೆದರಿಕೆ ಇದೆ, ಪ್ರಾಣ ಬೆದರಿಕೆ ಇದೆ, ನಾಯಕರು ಭೇಟಿ ಆಗ್ತಿದಾರೆ, ನನ್ನ ಬೆದರಿಕೆ ಹಾಕ್ತಿದಾರೆ, ನಾನು ಜೈಲಿಗೆ ಹೋಗ್ತೀನಿ.
ಇಲ್ಲ, ಅದು ದಯವಿಟ್ಟು ನನಗೆ ಯಾವುದೂ ಆ ರೀತಿಯಾದಂಥ ಮಾಹಿತಿ ಇಲ್ಲ. ಅದು ಅವರ ಸ್ಪಷ್ಟೀಕರಣ ಕೊಡ್ತಾರೆ. Thank you.
IT notice ಕೊಟ್ಟಿದೆ ಕಾಂಗ್ರೆಸ್ಗೆ, ಕಾಂಗ್ರೆಸ್ನವರಿಗೆ ಸಾಕಷ್ಟು.
ನೋಡಿ, IT ಅಂತಕ್ಕಂಥದ್ದು ಇವತ್ತು ಸ್ಪಷ್ಟವಾಗಿ ಯಾವುದೇ ಒಂದು ಸರ್ಕಾರದ ಹಿಡಿತದಲ್ಲಿರ್ತಕ್ಕಂಥ ಸಂಸ್ಥೆ ಅಲ್ಲ. ಅದೊಂದು ಇಂಡಿಪೆಂಡೆಂಟ್ ಆಗಿ ಬಾಡಿಯಾಗಿ ಕೆಲಸ ಮಾಡ್ತಕ್ಕಂಥ ಸಂಸ್ಥೆ. ಒಂದು ಸಲ ಅರ್ಥ ಮಾಡ್ಕೋಬೇಕು. ಇವನ್ ಹಿಂದೆ GM ಸಿದ್ದೇಶ್ವರು ಭಾರತೀಯ ಜನತಾ ಪಾರ್ಟಿ ಲೋಕಸಭಾ ಸದಸ್ಯರಿದ್ದಂಥ ಸಂದರ್ಭದಲ್ಲೇ ಅವ್ರಿಗೆ IT raid ಆಗಿತ್ತು. ಹಾಗಾದರೆ GM ಸಿದ್ದೇಶ್ವರಿಗೆ ಯಾಕೆ IT raid ಆಯ್ತು? ಅವರು ಏನೋ ಇರ್ಬೋದು. ಆ ಕಾರಣಕ್ಕಾಗಿ ಇವತ್ತು BJP, Congress, JDS ಅಥವಾ ಇನ್ಯಾವುದೋ ಪಾರ್ಟಿ ಅನ್ನುವಂಥದ್ದಲ್ಲ, ಯಾರ್ಯಾರ ವ್ಯವಹಾರಗಳು ಏನೇನು ಯಾವ ರೀತಿ ಇರ್ತೈತೆ ಅದ್ರ ಮೇಲೆ ಡಿಪೆಂಡ್ ಆಗಿ IT ಅವರ ಅಧಿಕಾರಿಗಳು ತಪಾಸಣೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಹೀಗಾಗಿ ಅದೊಂದು ಇಂಡಿಪೆಂಡೆಂಟ್ ಬಾಡಿ ಇರ್ತಕ್ಕಂಥ ಕಾರಣಕ್ಕಾಗಿ ಅವ್ರದೇ ಮಾಹಿತಿ, ಇನ್ಫಾರ್ಮೇಷನ್ ಸೋರ್ಸ್ ಇರುತ್ತೆ. ಈಗ ಇಷ್ಟೆಲ್ಲ ದುಡ್ಡು ಸಿಕ್ತಲ್ಲ, ಹಾಗಾದ್ರೆ ಆ ದುಡ್ಡು ಎಲ್ಲಿಂದ ಬಂತು? IT ಅವರು ಹಿಡಿದ್ರಲ್ಲ, ಅದನ್ನು ಬೇರೆಯವ್ರು ಬಂದು ಯಾರು ಹಿಡ್ದಿಲ್ಲ. ಭಾಳ ದೊಡ್ಡ ಪ್ರಮಾಣದಲ್ಲಿ ಯಾರ್ಯಾರ ಮನ್ಯಾಗ ರೇಡ್ ಆದಾಗ ಇಷ್ಟಿಷ್ಟು ಕೋಟಿ ಕೋಟಿಗಟ್ಟಲೆ ರೊಕ್ಕ ಸಿಕ್ತು. ಹಾಗಾದ್ರೆ ಅದ್ರ ಬಗ್ಗೆ ಉತ್ತರ ಏನು ಹೇಳ್ತಾರೆ? ಅದು IT ತಪ್ಪಂಗಂದ್ರೆ ಹಿಡಿದಿದ್ದ. ಹೀಗಾಗಿ ಕಾಂಗ್ರೆಸ್ನವರು ಇವತ್ತು ಸೋಲಿನ ಭೀತಿಯಿಂದ ಈ ರೀತಿಯಾದಂಥ ಹೇಳಿಕೆ ಕೊಡೋಣ ಪ್ರಯತ್ನ ಮಾಡ್ತಿದ್ದಾರೆ. ಅವ್ರಿಗೆ ಭಾಳ ಸ್ಪಷ್ಟವಾಗಿ ಮನವರಿಕೆ ಆಗಿದೆ. ಅವರ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೌಸ್ನಲ್ಲಿ ಹೇಳಿದರು, ಅಬ್ಕಿ ಬಾರ್ 400 ಪಾರ್ ಅಂತಕ್ಕಂಥದ್ದನ್ನು ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ. ಹೀಗಾಗಿ ಅದು ಸತ್ಯಕ್ಕೆ ಸಮೀಪವಾಗಿರ್ತಕ್ಕಂಥ ಸಂಗತಿ ಅನ್ನೋಂಥದ್ದು ಸಂಪೂರ್ಣವಾಗಿ ಇವತ್ತು ಕಾಂಗ್ರೆಸ್ ಪಾರ್ಟಿಯವರು ಮನವರಿಕೆ ಆಗಿದೆ. ಸೋಲಿನ ಭೀತಿಯಿಂದ ಈ ರೀತಿಯಾದಂಥ ಇಲ್ಲ ಸಲ್ಲದ ಹೇಳಿಕೆಗಳನ್ನು ಕೊಡುವಂಥ ಪ್ರಯತ್ನವನ್ನು ಕಾಂಗ್ರೆಸ್ ಪಾರ್ಟಿ ಮಾಡ್ತಿದ್ದಾರೆ.
ದಿಂಗಾಲೇಶ್ವರ ಸ್ವಾಮಿಗಳು ಬೆದರಿಕೆ ಇದೆ, ಬೆದರಿಕೆ ಕರೆ ಮಾಡ್ತಾರೆ ಬಿಜೆಪಿ ಅವರು.
ಅದ್ಯಾವುದಿಲ್ಲ, ಅದ್ಯಾವುದೂ ಮಾಡಿಲ್ಲ. ಗುರುಗಳು ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡ್ತಾರೆ.